ಸರ್ಕಾರಿ ಡಿಗ್ರಿ ಕಾಲೇಜ್ನ ಅತಿಥಿ ಉಪನ್ಯಾಸಕರು ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಹೋರಾಟ 8ನೇ ದಿನಕ್ಕೆ. ಸರ್ಕಾರಿ ಡಿಗ್ರಿ ಕಾಲೇಜ್ನ ಅತಿಥಿ ಉಪನ್ಯಾಸಕರು ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡದೆ ತರಗತಿ ಬಹಿಷ್ಕಾರ ಹಾಕಿ ಬೀದಿಗೆ ಇಳಿದು ಹೋರಾಟ ಮಾಡುತ್ತಿದ್ದಾರೆ. ಕಳೆದ 8 ದಿನಗಳಿಂದ ಹೋರಾಟ ಮಾಡ್ತಿದ್ರು ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ. ಸರ್ಕಾರ ವಿರುದ್ಧ ರೊಚ್ಚಿಗೆದ್ದು 2023ರ ಚುನಾವಣೆ ವೇಳೆ ಅತಿಥಿ ಉಪನ್ಯಾಸಕರಿಗೆ ನೀಡಿದ ಪ್ರಣಾಳಿಕೆಯನ್ನು ಸುಟ್ಟುಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕೆಲವರು ರಾಷ್ಟ್ರಪತಿಗಳಿಗೆ ದಯಾ ಮರಣ ಕೋರಿದ್ದಾರೆ. ನಮ್ಗೆ ವಯಸ್ಸು ಆಗಿದೆ, ಹರೆ ಇದ್ದಾಗ ದುಡಿಸಿಕೊಂಡು ಮುಪ್ಪಿನ ವಯಸ್ಸಿನ ಕೈ ಬಿಡುವ ಕೆಲಸ ಸರ್ಕಾರ ಮಾಡುತ್ತಿದೆ. ನಮ್ಗೆ ಸ್ಪಂದನೆ ಸಿಗದೆ ಹೋದ್ರೆ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಉಗ್ರವಾದ ಹೋರಾಟ ಮಾಡ್ತವೆ. ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಡವರ ಮಕ್ಕಳಿಗೆ ಶಿಕ್ಷಣ ಸಿಗದೆ ಪರದಾಟ ಮಾಡುತ್ತಿದ್ದಾರೆ. ಇನ್ನಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡ ಅತಿಥಿ ಉಪನ್ಯಾಸಕರು ಬೇಡಿಕೆಗಳು ಈಡೇರಿಸಲು ಮುಂದಾಗುತ್ತಾ ಕಾದು ನೋಡಬೇಕಿದೆ.
We want justice. We want justice. We want justice. ಬೇಕೇ ಬೇಕು, ಬೇಕೇ ಬೇಕು. ಅತಿಥಿ ಸರ್ಕಾರಕ್ಕೆ, ಬೀದಿಗೆ ತಂದ ಅತಿಥಿ ಉಪನ್ಯಾಸಕ ಸರ್ಕಾರಕ್ಕೆ. We want justice. We want justice. ನಿಲ್ಲಲೇಬೇಕು, ನಿಲ್ಲಲೇಬೇಕು.
We want justice. We want justice. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? We want justice. We want
ಬೇಕು. We want justice. We want justice. ಆಗಲೇಬೇಕು, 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 ಆಗಲೇಬೇಕು.
We want justice. We want justice. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ನಿಲ್ಲಲೇಬೇಕು, ನಿಲ್ಲಲೇಬೇಕು. ಸಾವಿರ ಕುಟುಂಬ ಬೀದಿ ತಂದ ಸರ್ಕಾರಕ್ಕೆ, 6,000 ಕುಟುಂಬ ಬೀದಿ ತಂದ ಸರ್ಕಾರಕ್ಕೆ. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
We want justice. We want.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ವಂದೇ ವಂದೇ. ಅಯ್ಯಯ್ಯೋ ಅಯ್ಯಯ್ಯೋ, We want justice. We want justice. ಅತಿಥಿ ಉಪನ್ಯಾಸ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ವಂದೇ. ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಒಂದೇ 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 ಒಂದೇ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ನೀವು ಹಂಗಾಗಿ ನಿನ್ನೆ ಫುಲ್ ಇದು ಮಾಡಿದ್ದು, ಫುಲ್ ಭಾಳ ಆಗಿದ್ರು. ಹಾಂ, ಲೇಟ್ ಆಗಿ ಬಂದ್ರಿ.
ಮಾತಾಡಿದ ಗದಗ ನ್ಯೂಸ್ನಾಗ ಬಂತು.
ಹೌದ್ರಿ?
ಹಾ, ಯಾರು ಅದನ್ನ ಯಾರು ಹಾಕಿದ್ರ?
ನಾನು ಹಾಕಿರೋದಲ್ಲ, ನಮ್ಮ ಕಾಲೇಜು ನಂಗೆ ಹಾಕೋರೆ ಬಾ ಅಂತ.
ಅದನ್ನ ಯಾರು ಹಾಕಿದ್ರ? ಗ್ರೂಪಿಗೆ ಯಾರು ಹಾಕಿದ್ರ? ಯಾವ ಗ್ರೂಪಿಗೆ ಹಾಕಿ? ಅನಿಲ್ ಶಿಂದೆ ಹಾಕಿದ್ರ?
ಸುರೇಶ್ ಬೆಳಗಾವಿ.
ಹಾ, ನೆಗೆಟಿವ್ ಆಗತ್ತದ. ಅದನ್ನ ಯಾಕೆ ಹಾಕ್ಯಾರ?
ಸುರೇಶ್ ಅದನ್ನ ಕಳಿಸ್ಬಿಡ್ರಂಗ. ನಮ್ ಗಣೇಶ ಮೇಡಮ್ ಮಾತಾಡಿದ್ದೆ.
ನೆಗೆಟಿವ್ ಆಗತ್ತದ.
ಏ, ಡಿಲೀಟ್ ಮಾಡ್ರಿ ಅದನ್ನ. ತೆಗೀರಿ ಇದನ್ನ, ತೆಗೀರಿ ಇದನ್ನ. ನ್ಯೂಸ್ ಮಾಡಿಬಿಟ್ಟಿರಲ್ಲ ಅದನ್ನ.
ನ್ಯೂಸ್ ಬೇಡ.
ಇವತ್ತಿನ ಹೋರಾಟ 8ನೇ ದಿನಕ್ಕೆ ನಮ್ಮದು ಹೋರಾಟ ಕಾಲಿಟ್ಟಿದೆ. ಹೀಗಾಗಿ ದಿನಕ್ಕೊಂದು ವಿವಿಧ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಏನು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದಂಥ ಈ ಪ್ರಣಾಳಿಕೆಯನ್ನು ದಹನ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಇವತ್ತು ಇಟ್ಕೊಂಡಿದ್ದೇವೆ. ತಾವೇ ಹೇಳಿದ್ದಾರೆ, ಈ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಬಂದರೆ ಅತಿಥಿ ಉಪನ್ಯಾಸಕರಿಗೆ ನಾವು ಕಾಯಮಾತಿ ಮಾಡ್ತೇವೆ ಅಂಥೇಳಿ. ಸೊ ಹೀಗಾಗಿ ಇದನ್ನೆಲ್ಲವನ್ನ ಪ್ರಶ್ನಿಸಿ ಹಲವಾರು ವರ್ಷಗಳಿಂದ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಸಭೆ ಆಗಿತ್ತು ನಮ್ಮದು ಕಳೆದ ವರ್ಷ. ಅವಾಗನೂ ಕೂಡ ನಮ್ಮ ಸರ್ಕಾರ ಈಗ ಬಂದಿದೆ. ಹಾಗಾಗಿ ನಾನು ಬರುವ ಈಗಿಷ್ಟು ತಗೊಳ್ಳಿರಪ್ಪ, ನಮ್ಮ ಮುಂದೆ ಬರುವ ದಿನಗಳಲ್ಲಿ ನಿಮಗೆ ಒಳ್ಳೇದು ಮಾಡ್ತೀನಿ ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸಭೆಯಲ್ಲಿ ನನಗೆ ಹೇಳಿದ್ದಾರೆ. ನಾವೆಲ್ಲ ಪದಾಧಿಕಾರಿಗಳ ಜೊತೆಗೇನೆ ಮಾನ್ಯ ಅಂದಿನ ಪುಟ್ಟಣ್ಣ ಸಚಿವರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಉನ್ನತ ಶಿಕ್ಷಣ ಸಚಿವರು ಮತ್ತು ನಮ್ಮೆಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳಿದಂಥ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಆದಷ್ಟು ಬೇಗ ನೀವು ಕೊಟ್ಟಂಥ ಪ್ರಣಾಳಿಕೆಯಲ್ಲಿ ಎಲ್ಲವನ್ನೂ ಈಡೇರಿಸಿದ್ರ, ಸೊ ಇದನ್ನ ಈಡೇರಿಸಿ ಅಂತ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನೆ. ಜೊತೆಗೆ ಈಗಾಗಲೇ ಕೂಡ ನಮ್ಮ ದಯಮಾರರಿಗೂ ಕೂಡ ಅತಿಥಿ ಉಪನ್ಯಾಸಕರು ಏನೋ ಪತ್ರ ಚಳುವಳಿಯನ್ನು ನಾವು ನಡೆಸಿದ್ದೇವೆ. ಹಾಗಾಗಿ ತಾವೆಲ್ಲ ನೋಡ್ಬೋದು, ಈಗ ಬಹಳಷ್ಟು ಅತಿಥಿ ಉಪನ್ಯಾಸಕರು ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದು ನಮ್ಮ ದಯಾಮರಣವನ್ನು ಕೋರಿ ಪತ್ರ ಚಳುವಳಿಯನ್ನು ನಡೆಸ್ತಾ ಇದ್ದೇವೆ.
ಸರ್, ನಮ್ದು ಇವತ್ತು 8ನೇ ದಿನ ಕಾಲಿಟ್ಟಿದೆ ಸರ್ ಹೋರಾಟ. ಆದರೆ ಪ್ರಣಾಳಿಕೆ ಒಳಗೆ ಹಾಕಿದ್ದಾರೆ CM ಅವರು, ಮಾಡ್ತೀವಿ ಕಾಯಮಾತಿ ಅಂತ ಹೇಳಿ, ಅದನ್ನು ಈಡೇರಿಸಿಲ್ಲ. ಆಮೇಲೆ ನಮ್ಮ ನಾನ್ UGC 6,000 ಕುಟುಂಬನೂ ಬೀದಿಗೆ ತಂದಿದೆ. ಅದು ಬೀದಿಗೆ ತಂದ ಮೇಲೇನು ಕ್ವಾಲಿಫೈಡ್ ಕರ್ಕೊಂಡು ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ ಕಮಿಷನರ್ ಮೇಡಮ್. ಅದನ್ನು ಕೂಡಲೇ ನಿಲ್ಲಿಸ್ಬೇಕು, ನಮ್ಮನ್ನು ಒಳಗೆ ಕರ್ಕೋಬೇಕು, ಆಮೇಲೆ ನಮ್ಮ ಭದ್ರತೆ ಕೊಡಬೇಕು, ಇಷ್ಟೇ ನಾವು ಕೇಳ್ಕೊಳ್ಳೋದು. ಆಮೇಲೆ 18 ಏನು ನಿಮ್ಮ ನಾನ್ UGC UGC ಬಂದಿದ್ದು UGC guidelines 2018 afterwards, ನಾವು 18 ಬಿಫೋರ್ ಇದ್ದವರು, ನಮ್ಮನ್ನ ಒಳಗೆ ತಗೋರಿ, ನಮ್ಮನ್ನ ಇದನ್ನ ಮಾಡ್ಕೋರಿ. ಆಮೇಲೆ ನೀವೇನೈತಲ್ಲ ಮುಂದೆ 18 ಆದವ್ರು ಜಾಯ್ನ್ ಆದವ್ರಿಗೆ ಅವ್ರಿಗೆಲ್ಲ ನೀವು UGC guidelines ಅನ್ವಯಿಸ್ರಿ. ನಾವು ಮುಂಚೆ ಏನು ಕಾರ್ಯನಿರ್ವಹಿಸಿದೇವಲ್ಲ, ನಮ್ಮ ಇದನ್ನ ಮಾಡ್ರಿ, ನಮ್ಮ ಕಾಯಮತಿ ಕೊಡ್ರಿ, ನಮ್ಮ ಎಕ್ಸ್ಪೀರಿಯನ್ಸ್ ಕನ್ಸಿಡರ್ ಮಾಡ್ರಿ ಅಂತ ನಾವು ಕೇಳ್ತಾ ಇದ್ದೇವೆ. ಅದನ್ನು ಅವ್ರು ಕೇಳಲಿಕ್ಕೆ ರೆಡಿ ಇಲ್ಲ. ಅದನ್ನಾದ್ರೂ ಮಾಡ್ರಿ, ಅದನ್ನಾದ್ರೂ ನಿಮ್ಮ ಕಡೆ ಕಾನೂನು ರಚನೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಲ್ಲ, ಅದನ್ನ ಮಾಡಿ ಹೊರಡಿಸಿ ನಮಗೆ ಒಳಗೆ ಕರ್ಕೋರಿ. ಆಮೇಲೆ ಹುಡುಗರಿಗೂ ಅನ್ಯಾಯ ಆಗ್ತಾ ಇದೆ, ಎಕ್ಸಾಮ್ಸ್ ಹತ್ರ ಬರ್ತಾ ಇದ್ದಾವೆ, ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ 50% ಸ್ಟಾಫ್ ಎಲ್ಲ ಇಲ್ಲೇ ಇದೆ, ಸ್ಟ್ರೈಕ್ನಲ್ಲೇ ಇದೆ. ಇನ್ 50% ಅಷ್ಟೇ ಕ್ವಾಲಿಫೈಡ್ ನಡೀತಾ ಇದೆ. ಬಟ್ ಯಾವ ಕ್ಲಾಸಸ್ ನಡೀತಾ ಇಲ್ಲ, ಯಾವ ಟೆಸ್ಟ್ ನಡೀತಾ ಇಲ್ಲ. ಎಕ್ಸಾಮ್ಸ್ ಹತ್ರ ಬಂದವು ನವೆಂಬರ್ನಲ್ಲಿ ಆ್ಯನ್ಯುವಲ್ ಎಕ್ಸಾಮ್ಸ್. ಸೊ ಮಕ್ಕಳ ಭವಿಷ್ಯ ಸರ್ಕಾರ ಕಡೆನೇ ಐತಿ. ಅವ್ರು ನಮಗೆ ಬೇಗ ಇಲ್ಲಿ ಅಂತ್ಯಗೊಳಿಸಿ ನಾವು ಮಾಡಿದ್ರೆ ನಾವು ಕ್ಲಾಸಿಗೆ ತಗೋತೇವಿ, ಇಲ್ಲ ಅಂದ್ರೆ ನಮ್ದು ಬೆಳಗಾವಿ ಮಟ್ಟನೂ ಕಂಟಿನ್ಯೂ ಆಗುತ್ತೆ ಸ್ಟ್ರೈಕ್, ಉಗ್ರವಾಗಿ ಹೋರಾಟ ಆಗುತ್ತೆ. ದಾನೇಶ್ವರಿ ಗುಡ್ಡ, GFGC Haliyal.